ನಮಸ್ಕಾರ. ಇವತ್ತೊಂದು ಈರುಳ್ಳಿ ಪಕೋಡ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಜಿಟಿ ಜಿಟಿ ಮಳೆಗೆ ಈರುಳ್ಳಿ ಪಕೋಡ, ಬಜ್ಜಿ, ಬೋಂಡ ಎಲ್ಲ ಮಾಡಿ ತಿಂತಾಯಿದ್ರೆ ಒಂದು ಕಪ್ ಬಿಸಿ ಚಹಾ ಒಟ್ಟಿಗೆ ಈ ಥರ ಬೋಂಡ ಬಜ್ಜಿ ಇದ್ದರೆ ಇನ್ನೂ ಮಸ್ತಾಗಿರ್ತೈತಿ. ಅದು ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲೇ ಮೀಡಿಯಮ್ ಸೈಜು ನಾಲ್ಕರಿಂದ ಐದು ಈರುಳ್ಳಿ ತೊಗೊಂಡಿದ್ದೀನಿ. ತೊಗೊಂಡು ಈ ಥರ ತಳ್ಳಗೆ ಕಟ್ ಮಾಡಿದ್ದೀನಿ, ಉದ್ದುದ್ದಕ್ಕಾಗಿ. ಈ ಥರ ತಳ್ಳಗೆ ಉದ್ದುದ್ದಕ್ಕೆ ಕಟ್ ಮಾಡಬೇಕು. ತೀರಿ ದಪ್ಪ ಆಗಿದ್ರೆ ಬೋಂಡ ಗರ್ಗರಿಯಾಗಿ ಬರೋಂಗಿಲ್ಲ, ಚೆಂದಾಗಂಗಿಲ್ಲ, ಮೆತ್ತಗಾಗ್ಬಿಡ್ತಾವು. ಇನ್ನೆಲ್ಲ ಬಿಡಿಸ್ಕೊಂಡ್ಬಿಡ್ಬೇಕು ನೋಡಿ. ಈ ಥರ ಎಲ್ಲ ಪೀಸಾಗಿ ಒಂದೊಂದಾಗಿ ಪೀಸ್ ಪೀಸಾಗಿ ಬರಬೇಕಿದು. ಈ ಥರ ಮಾಡ್ಕೋಬೇಕು. ಚೆನ್ನಾಗಿ ಕಟ್ ಮಾಡಿಕೊಂಡು ಎಲ್ಲ ತೊಗೊಂಡು ಇಟ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಖಾರ ಹಾಕ್ಕೊಳ್ಳುವ ಈಗ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಖಾರದ ಪುಡಿ ಎರಡು ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರು ಖಾರಕ್ಕೆ ಎಷ್ಟು ಬೇಕು ನೋಡಿ, ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ಒಂದು ಕಾಯಿ ಮೆಣಸು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಏಳೆಂಟು ಎಲೆ ಕರಿಬೇವು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾಯಿರೋದು. ಒಂದು ಟೀ ಸ್ಪೂನಷ್ಟು ಧನಿಯಾ ಕಾಳು ತೊಗೊಂಡು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಅವ್ರು ತೌಡು ಪೌಡ್ರ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಮಾಡಿ ಹಾಕೋದ್ರಿಂದ ಈ ಈರುಳ್ಳಿ ಪಕೋಡ ತುಂಬ ಅಂದರೆ ತುಂಬ ಚೆನ್ನಾಗಿ ಪರಿಮಳ ಬರ್ತೈತಿ, ಚೆನ್ನಾಗಿರ್ತೈತಿ, ತಿನ್ಲಿಕ್ಕೆ ಕೂಡ ಮಸ್ತಾಗಿರ್ತೈತಿ. ಒಂದು ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಕೈಯಲ್ಲಿ ತಿಕ್ಕಿಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಬೇಕು ಇದಕ್ಕೆ. ನೋಡಿರಿ, ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಹಸಿ ಎಣ್ಣೆ, ಬಿಸಿದಾದರೂ ಹಾಕ್ಕೋಬೋದು, ಹಸಿದಾದರೂ ಹಾಕ್ಕೋಬೋದು. ನಾನು ಹಸಿ ಎಣ್ಣೆನ ಹಾಕ್ತಾಯಿದ್ದೀನಿ. ಎರಡರಿಂದ ಮೂರು ಟೀ ಸ್ಪೂನು ಹಾಕಿ ಚೆನ್ನಾಗಿ ಕಲಸ್ಬೇಕು ಇದನ್ನ ಕೈಲೇ ಕಲಸಿ ಈರುಳ್ಳಿಗಿರುವಂಥ ನೀರೆಲ್ಲ ಬಿಡಬೇಕದು. ಬಿಟ್ಟಂಥದಕ್ಕೆ ಒಂದು ಕಪ್ನಷ್ಟು ಎಷ್ಟು ಹಿಡ್ತದೆ ನೋಡಿಕೊಂಡು ಒಂದು ಕಪ್ನಷ್ಟು ಹಿಟ್ಟು ತೊಗೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕಲಸಿದ್ದೀನಿ. ಯಾವ ಥರ ನೀರು ಬಿಟ್ಕೊಂಡಿದೆ, ಈ ಥರ ನೀರು ಬಿಟ್ಕೋಬೇಕಿದು. ಕೈಯಲ್ಲಿ ಬಿಟ್ಟಿದ್ದು ನೋಡಿ. ಇದು ಹಿಟ್ಟು ಹಾಕಿ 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 ಕಲಿಸ್ಬೇಕು. ಒಂದೇ ಸಲ ಹಾಕ್ಲಿಕ್ಕೆ ಹೋಗಬೇಡಿ. ಒಂದೇ ಸಲ ಹಾಕಿದ್ರೆ ಗೊತ್ತಾಗೋದಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಬೇಕು ಅದನ್ನ ಹಿಟ್ಟು. ನೀರು ಬೇಕಂದ್ರೆ ಹಾಕೋಬೋದು, ಬೇಡಂದರೆ ಇದೇ ನೀರು, ಈರುಳ್ಳಿ ನೀರು ಬಿಟ್ಟಿರ್ತೈತಲ್ಲ, ಅದರಲ್ಲೇ ಸಾಕಾಗ್ತದೆ. ನೋಡಿ, ಹಾಕಿರೋ ಹಿಟ್ಟು ಅಬ್ಸರ್ವ್ ಮಾಡ್ಕೊತ ಈಗ ಮತ್ತೆ ಅರ್ಧ ಕಪ್ಪ ನೆಕ್ಸ್ಟ್ ಹಾಕ್ತಾಯಿದ್ದೀನಿ. ಆಗಲೇ ಅರ್ಧ ಕಪ್ ಹಾಕಿದ್ದೆ, ಈಗ ಮತ್ತೆ ಅರ್ಧ ಕಪ್ಪ ಹಾಕಿದ್ದೀನಿ. ಇದಕ್ಕೆ ಜಾಸ್ತಿ ಹಿಟ್ಟು ಹಾಕ್ಲಿಕ್ಕಿಲ್ಲ. ಸ್ವಲ್ಪ ಈರುಳ್ಳಿ ಮುಂದಾಗಿದ್ರೇ ಚೆನ್ನಾಗಿ ಗರ್ಗರಿಯಾಗಿ ಚೆನ್ನಾಗಿರ್ತದೆ ತಿನ್ನಲಿಕ್ಕೆ. ನೋಡಿ, ಹಾಕಿರೋ ಹಿಟ್ಟು ಒಂದು ಕಪ್ಪು ಸರಿಯಾಗಿದೆ. ಈಗ ಮತ್ತೆ ಬೇಕಂದ್ರೆ ಹಾಕೋಬೋದು. ಈಗ ಒಂದು ಎರಡು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕೋದ್ರಿಂದ ಚೆನ್ನಾಗಿ ಬರ್ತೈತಿ. ಹೆಚ್ಚು ಕಡಿಮೆ ಮಾಡ್ಕೊಬೋದು ಅಕ್ಕಿ ಹಿಟ್ಟು, ಆದರೆ ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ಎರಡರಿಂದ ಮೂರು ಟೀ ಸ್ಪೂನ್ ರಗಡಾಗ್ತದೆ. ನೋಡಿ, ಈ ಥರ ಹಗುರವಾಗಿ ಕಲಿಸ್ಬೇಕು ಹಿಟ್ಟು, ಅಂದ್ರೆ ಚೆನ್ನಾಗಿರ್ತೈತಿ. ಕಿವುಚ್ ಕಿವುಚ್ ಕಲಸಿದ್ರೆ ಉಂಡು ಉಂಡೆ ಆಗಿಬಿಡ್ತಾವು, ಅಷ್ಟು ಚೆನ್ನಾಗಿ ಬರೋಂಗಿಲ್ಲ ಈರುಳ್ಳಿ ಪಕೋಡ. ನೋಡಿ, ಹಗುರವಾಗಿ ಈ ಥರ ಹಿಟ್ಟು ಕಲಿಸ್ಕೊಳ್ಬೇಕು. ಹಾಕಿರೋ ಹಿಟ್ಟು ಸಾಕಾಗಲಿಲ್ಲ, ಮತ್ತೆ ಅರ್ಧ ಕಪ್ ಹಾಕ್ತಾಯಿದ್ದೀನಿ. ಇದು ಅರ್ಧ ಕಪ್ ಆದರೆ ಸರಿ ಆಗ್ತದೆ. ನೀವು ಬೇಕಂದ್ರೆ ಸ್ವಲ್ಪ ಹಿಟ್ಟು ಜಾಸ್ತಿ ಗಟ್ಟಿ ಆಯ್ತಂದ್ರೆ ಸ್ವಲ್ಪ ನೀರು ದೇ ಕೈ ತಂಬಳ ಮಾಡಿಕೊಂಡು ಸರಿ ಮಾಡ್ಕೋಬೋದು. ಅಳ್ಕಾಯ್ತಂದ್ರೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಸರಿ ಮಾಡ್ಕೋಬೋದು.
ಎಲ್ಲ ಚೆನ್ನಾಗಿ ಕಲಸ್ಕೊಂಡಾಯ್ತು. ಈ ಥರ ಕೋಟಿಂಗ್ ಬರ್ಬೇಕು ಹಿಟ್ಟು ಈರುಳ್ಳಿಗೆ ಕೋಟಿಂಗ್ ಬಂದರೆ ಚೆನ್ನಾಗಿರ್ತದೆ ಗರ್ಗರೆಯಾಗಿ. ನೋಡಿ, ಇದನ್ನು ರಶ್ ಮಾಡಲಿಕ್ಕಿಲ್ಲ, ಹೀಗೇ ಕಲಸಿದ ತಕ್ಷಣ ಎಣ್ಣೆ ಆಚೆ ಸೈಡಿಗೆ ಕಾಯ್ಲಿಕ್ಕಿಟ್ಟು ಗರಂ ಆದ್ಗಳನ್ನ ಬಿಟ್ಟು ಬಿಡಬೇಕು ಎಣ್ಣೆಯಲ್ಲಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿರ್ಬೇಕು. ಎಣ್ಣೆ ಹಾಕಿದ ತಕ್ಷಣ ನೊರೆ ನೊರೆ ಥರ ಬರಬೇಕು. ನೋಡಿ, ಈ ಥರ ಬಿಡಿ ಬಿಡಿಸಿ ಹಾಕಬೇಕು. ಇದನ್ನ ಒಟ್ಟು ಮಾಡಿ ಹಾಕಲಿಕ್ಕಿಲ್ಲ, ಈ ಥರ ಬಿಡಿ ಬಿಡಿಸಿ ಹಾಕಿದ್ರೆ ಚೆನ್ನಾಗಿ ಬರ್ತೈತಿ. ಒಟ್ಟು ಮಾಡಿ ಹಾಕಿದ್ರೆ ಮತ್ತೆ ಬಜ್ಜಿ ಥರ ಆಗಿಬಿಡ್ತೈತೆ ಅದು. ನೋಡಿ, ಈ ಥರ ಬಿಡಿಸಿ ಬಿಡಿಸಿ ಹಾಕಬೇಕು. ಹಾಕಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಗರಿ ಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಹೊತ್ತು ಜಾಸ್ತಿ ಉರಿ ಇಡಲಿಕ್ಕಿಲ್ಲ, ಉರಿಯನ್ನು ಮಧ್ಯಮ ಉರಿ ಇಟ್ಕೋಬೇಕು ಅಷ್ಟೇ. ಅದು ಎಷ್ಟು ಹಿಡಿತೈತೆ ಮಾತ್ರ ಅಷ್ಟೇ ಹಾಕ್ಕೋಬೇಕು ಎಣ್ಣೆಯಲ್ಲಿ. ನೋಡಿ, ಸ್ವಲ್ಪ ಬಬ್ಬಲ್ಸ್ ಎಲ್ಲ ಕಡಿಮೆ ಆಗ್ತಾ ಬಂದಂಗೆಲ್ಲ ಚಮಚೆಲ್ಲ ಹಿಂಗೆ ಹೊಳಸಿ ಹಾಕೋಬೇಕು. ನೀಟಾಗಿ ಹೊಳಸಿ ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಗರಿಗರಿ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಒತ್ತಿಸ್ಬಾರ್ದು ಅವನ್ನ, ಜಾಸ್ತಿ ಉರಿ ಇಟ್ಕೊಂಡು. ಎಲ್ಲಿ ಬೆಂದಿರಂಗಿಲ್ಲ ಆ ಕಡೆಗೆ ಹೊಳಸಿ ಹಾಕ್ಕೊಂತನ ಬೇಯಿಸ್ಕೊಳ್ಬೇಕು. ಹೊಳಸಿ ಹಾಕಿ ಕೈ ಬಿಡಬೇಡಿ, ಮತ್ತು ಒಂದೇ ಕಡೆ ಬೇಯ್ತೈತಿ, ಒಂದು ಕಡೆ ಇದಾಗುತ್ತೆ. ನೋಡಿ, ಈ ಥರ ಹೊಳಸಿ ಹೊಳಸಿ ಹಾಕ್ಕೊಂಡು ಬೇಯಿಸ್ಕೊಳ್ಬೇಕು. ನೋಡಿ, ಇಷ್ಟಾದರೆ ಸಾಕು. ಈಗ ತೆಗೆದು ಬಿಡುವ ಕಡೆಗೆ. ಇದಕ್ಕಿಂತ ಜಾಸ್ತಿ ಕಪ್ಪು ಮಾಡ್ಕೊಳಕ್ಕೆ ಹೋಗಬೇಡಿ. ತೀರಿ ಕಪ್ಪಗಾದರೆ ತಿನ್ನುವಾಗ ಕೈ ಕೈ ಆಗಿಬಿಡ್ತೈತಿ, ತಿನ್ಲಿಕ್ಕೆ ಚೆನ್ನಾಗಿರಂಗಿಲ್ಲ. ಈಗ ಇಷ್ಟಾದರೆ ಪರ್ಫೆಕ್ಟಾಗಿದೆ ಇದು. ಇದೇ ಇದೇ ಥರ ಎಲ್ಲವನ್ನು ಮಾಡ್ತಾ ಹೋಗುವ. ನೋಡ್ರಿ, ಎಲ್ಲವನ್ನು ಮಾಡಾಯಿತು. ಯಾವ ಥರ ಬಂದಿದೆ, ಈ ಥರ ಬರಬೇಕಿದು ಈರುಳ್ಳಿ ಪಕೋಡ. ಮಸ್ತ್ ಅಂದ್ರೆ ಮಸ್ತಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.